ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ. ವಿಜಯಪುರದಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ವಿಮಾ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಜಲನಗರದ ಶಾಲೆ ನಂಬರ್ ಇಪ್ಪತ್ತಾರರಲ್ಲಿ ಪಾಲಿಕೆಯ ಸದಸ್ಯ ಪ್ರೇಮಾನಂದ್ ಬಿರಾದ್ ಅವರಿಂದ ಉದ್ಘಾಟನೆ ಮಾಡಲಾಯಿತು. ಆ ನಿಟ್ಟಿನಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ವಿಮಾ ಕಾರ್ಯಕ್ರಮ ಅಂದ್ರೆ ಗುಂಪು ವಿಮಾ ಕಾರ್ಯಕ್ರಮ ಸಂಪೂರ್ಣವಾಗಿ ಪ್ರಾರಂಭವಾಗಿದೆ. ಎಲ್ಲಾ ತರದ ಮಕ್ಕಳಿಗೆ ಅಂದ್ರೆ ಒಂದನೇ ತರಗತಿಯಿಂದ ಹತ್ತನೇ ತರಗತಿ ಮಕ್ಕಳಿಗೆ ವಿಮಾ ಪಾಲಿಸಿ ಅಂದ್ರೆ ವಿಮೆ ಗುಂಪು ವಿಮಾ ಪಾಲಿಸಿಯನ್ನ ಇವತ್ತು ಶಾಲೆ ನಂಬರ್ ಇಪ್ಪತ್ತಾರರಲ್ಲಿ ಪ್ರಾರಂಭ ಮಾಡಿತು. ಇದಕ್ಕೆ ಶಿಕ್ಷಕ ವೃಂದ ಮತ್ತು ಅಲ್ಲಿಯ ಸ್ಥಳೀಯರು ಅಭಿನಂದನೆ ಕೂಡ ಸಲ್ಲಿಸಿದ್ರು. ಆ ನಿಟ್ಟಿನಲ್ಲಿ ಇಲ್ಲಿಯ ಮಕ್ಕಳು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಈ ದೇಶದ ಭವಿಷ್ಯ ಎಲ್ಲಿದೆ ಅಂತ ಕೇಳ್ತಾ ಇದ್ರೆ ಅದು ಶಾಲೆಯಲ್ಲಿದೆ ಅಂತಕ್ಕಂಥದ್ದನ್ನ ಕೇಳಿದೀವಿ. ವೀಕ್ಷಕರೇ, ಇವತ್ತು ಮೊನ್ನೆ ನಡೆದಂಥ ಏನು ಬಸವನಗೌಡ ಪಾಟೀಲ್ ಯತ್ನಾಳ್ ವಿಜಯಪುರ ಶಾಸಕರಾಗಿರ್ತಕ್ಕಂಥವ್ರು ಒಂದು ಅದ್ಭುತ ಕಾರ್ಯವನ್ನು ಮಾಡಿದಾರಂತ ಸುದ್ದಿ ಮಾಡಿದ್ವಿ. ಆ ಸುದ್ದಿಯ ಅನುಗುಣವಾಗಿ ಮುಂದೆ ಫಾಲೋಅಪ್ ಮಾಡಬೇಕಾದಂಥದ್ದು ಯಾವ ರೀತಿ ಅಂತಕ್ಕಂಥದ್ದನ್ನು ನಾವು ನೋಡಿದ್ವಿ. ಇವತ್ತು ಉದಾಹರಣೆಗಾಗಿ ಮೊನ್ನೆ ಏನು ಸಾವಿರಾರು ಮಕ್ಕಳಿಗೆ ಇನ್ಸೂರೆನ್ಸ್ ಮಾಡೋದ್ರ ಮೂಲಕ, ಆ, ಅಂದ್ರೆ ವಿಮೆ ಮಾಡೋದ್ರ ಮೂಲಕ ಅವರು ಮಾದರಿಯಾಗಿದ್ದಾರೆ ಅಂತಕ್ಕಂಥದ್ದನ್ನ ಹೇಳಿದ್ವಿ. ಅದಕ್ಕೆ ಉದಾಹರಣೆ ಅನ್ನೋ ಹಾಗೆ ಈಗ ಆ ಕಾರ್ಯ ಪ್ರಾರಂಭವಾಗಿದೆ. ಆ ಕಾರ್ಯ ಶಾಲೆ ಇಪ್ಪತ್ತ ಆರನೇ ನಂಬರ್ ಶಾಲೆ ಜಲನಗರದಲ್ಲಿ ಇರ್ತಕ್ಕಂಥ ಶಾಲೆಗೆ ನಾವು ಬಂದಿದ್ದೇವೆ. ಬನ್ನಿ, ಆ ಮಕ್ಕಳಿಗೆ ಏನಂತ ಕೇಳೋಣ. ಅಪ್- ಆ, ಅವಿ, ನಿನ್ನ ಹೆಸರಮ್ಮ?
ಅನ್ನಪೂರ್ಣ.
ಸಂಪೂರ್ಣ. ಏನ್ ಇವತ್ತು ಕಾರ್ಯಕ್ರಮ ಆಯ್ತು?
ನಮಗೆಲ್ಲರೂ ಕೂಡ ಗುಂಪು ವಿಮೆ ಒಳಪಡಿಸಿದ್ದಾರೆ.
ಗುಂಪು ವಿಮೆ.
ಹೌದು.
ಏನದು ವಿಮೆ ಅಂದ್ರೆ ಏನದು?
ಯಾರಿಗೆ ಯಾವುದೇ ರೀತಿಯ ಗಾಯ ಏನೇ ಆದರೂ ಕೂಡ ಆ ಪಾಲಕರಿಗಾಗಲಿ ಆ ಮಕ್ಕಳಿಗಾಗಿ ಗಾಗಲಿ ಒಂದು ಅವರಿಗೆ ಒಂದು ಒಳ್ಳೇದು ಮಾಡೋದನ್ನು ಈ ವಿಮೆಯ ಒಂದು ಮುಖ್ಯ ಲಕ್ಷಣ.
ಹೌದಾ? ಪ್ರಮುಖವಾಗಿ ವಿಮೆ ಅಂತಂದ್ರೆ ಈಗ ನಿಮ್ಮ ತಂದೆ ತಾಯಿಗೆ ನಿಮಗೆ ಏನಾರ ಆದ್ರೆ ನಿಮ್ಮ ತಂದೆ ತಾಯಿಗೆ ದುಡ್ಡು ಬರುತ್ತೆ ಅಲ್ವಾ? ಇದು ಯಾರು ಮಾಡಿದಾರೆ ಪುಟ್ಟ?
ಬಸವನಗೌಡ ಯತ್ನಾಳ್ ಅವರು.
ಇದು ಮಕ್ಕಳಲ್ಲೂ ಕೂಡ ಒಂದು ಆ, ಖುಷಿ ವಿಚಾರ ಅಂತಂದ್ರೆ <clears throat> ಮಕ್ಕಳ ಶೈಕ್ಷಣಿಕ ಗುಣಮಟ್ಟದ ಜೊತೆ ಜೊತೆಗೆ ಮಕ್ಕಳ ನಾಳೆ ಏನಾದರೂ ಯಾವುದೇ ರೀತಿ ಒಂದು ಆ, ಸಮಸ್ಯೆ ಆದ್ರೆ ಆ ತಂದೆ ತಾಯಿಗೆ ಆ, ಎರಡರಿಂದ ಮೂರು ಲಕ್ಷ ಹಣ ಬರ್ತದೆ ಅಂತಕ್ಕಂಥದ್ದು ಈ ವಿಮೆ ಅಂದ್ರೆ ಈ ಗುಂಪು ವಿಮೆಯ ಪಾಲಿಸಿಯ ಪ್ರಮುಖವಾದಂತಹ ಅಂಶ. ಬನ್ನಿ, ಈ ಕುರಿತಾಗಿ ಇನ್ನು ಈ ಶಿಕ್ಷಕರ ವೃಂದ ಎಲ್ಲ ಇವತ್ತು ಆ ಮಕ್ಕಳಿಗೆ ಸರ್ಟಿಫಿಕೇಟು ಮತ್ತು ಬ್ಯಾಗ್ ಕೊಡೋದ್ರ ಮೂಲಕ ಇಲ್ಲಿ ತಮ್ಮ ಒಂದು ಆ, ಶಾಲೆಯ ಒಂದು ಕೀರ್ತಿಯನ್ನ ಬೆಳೆಸಿದ್ದಾರೆ. ಆ, ನಮ್ಮ ಪ್ರಮುಖವಾಗಿ ಈ ಶಾಲೆಯ ಆ, ಅಲ್ಲಿ ಕಲ್ತಿರ್ತಕ್ಕಂಥ ಮತ್ತು ಈ ಶಾಲೆಯಲ್ಲಿ ಇದು ಮಾಡ್ತಕ್ಕಂಥ ಪ್ರೇಮಾನಂದ್ ಬಿರಾದ್ ಅವರು ಅವರು ಅಂದ್ರೆ ಮಹಾನಗರ ಪಾಲಿಕೆ ಸದಸ್ಯರು ನಮ್ಮ ಜೊತೆಲಿದ್ದಾರೆ. ಪ್ರೇಮಾನಂದ್ ಸರ್, ಈ ಇವತ್ತು ಈ ಬ್ಯಾಗ್ ವಿತರಣೆ ಮಾಡಿದ್ರಿ ಮತ್ತು ವಿಜಯಪುರದಲ್ಲಿ ಮೊನ್ನೆ ನಡೆದಂಥ ಏನು ಆ, ವಿಮೆಯ ಪಾಲಿಸಿ ಉದ್ಘಾಟನೆ ಮಾಡಿದ್ರು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು. ಇವತ್ತಿನಿಂದ ನೀವು ಆ ಕಾರ್ಯವನ್ನ ಮುಂದುವರಿಸಿ ಪ್ರಾರಂಭ ಮಾಡಿದ್ದೀರಿ, ಏನ್ ಅನಿಸುತ್ತೆ?
ಬಹುತೇಕ ಇಡೀ ಭಾರತದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಈ ರೀತಿ ಒಂದು ವಿನೂತನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಬಹಳಷ್ಟು ಜನರು ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಮತ್ತು ಎಲ್ಲ ಕೆಲವು ಶಾಸಕರು ಬಸನಗೌಡರಿಗೆ ಫೋನ್ ಮುಖಾಂತರ ಹೇಳ್ತಾರೆ, ಸರ್ ತಾವು ಇದೊಂದು ವಿನೂತನ ಕಾರ್ಯಕ್ರಮ ಮಾಡಿ ಎಲ್ಲರಿಗೂ ಒಂದು ಕಣ್ ತರಿಸುವಂಥ ಕೆಲಸ ಮಾಡಿದ್ರಿ, ಮಾದರಿಯಾಗಿದ್ದೀರಿ, ನಾವು ಸಹಿತ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅನ್ನುವಂಥ ಮಾತನ್ನು ಇಡೀ ಕರ್ನಾಟಕದ ಮೂಲೆ ಮೂಲೆಯಿಂದ ಹೆಮ್ಮೆಯಿಂದ ಮಾನ್ಯ ಶಾಸಕರಿಗೆ ಅಭಿಮಾನದ ಸುರಿಮಳೆ ಬರ್ತಾ ಇದೆ. ಅದರ ಫಲವಾಗಿ ಮೊದಲನೇದಾಗಿ ವಾರ್ಡ್ ನಂಬರ್ ಇಪ್ಪತ್ತೆರಡರಲ್ಲಿ
ಮಾದ ಮಾದರಿ ಶಾಸಕರಾಗಿ ಹೊರಹೊಮ್ಮಿದ್ದಾರೆ ಮತ್ತು ಅವ್ರಿಗೊಂದು ವಿ- ವಿಭಿನ್ನವಾಗಿರ್ತಕ್ಕಂಥ ಕಾನ್ಸೆಪ್ಟ್ ಇದನ್ನ ಈಗ ಮಕ್ಕಳಲ್ಲಿ ಯಾವ್ಯಾವ ರೀತಿ ಇದನ್ನ ಏನ್ ಅಂತಕ್ಕಂಥದ್ದು ನಿಮ್ಗೆ?
ಈಗ ಅದೇ ಒಂದು ಉಚಿತವಾಗಿ ಒಂದು ರಾಷ್ಟ್ರೀಯ ಮಿಷನ್ ಸಂಸ್ಥೆ ಸಾಕ್ಷರತಾ ಸಂಸ್ಥೆ ವತಿಯಿಂದ ಒಂದು ಬ್ಯಾಗು ಪ್ರತಿಯೊಂದು ಮಗನಿಗೆ ಇಡೀ ವಿಜಯಪುರ ನಗರದ ಆ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ಸರ್ಕಾರಿ ಶಾಲೆಯ ಎಲ್ಲ ಮಕ್ಕಳಿಗೆ ಒಂದು ಉಚಿತ ಬ್ಯಾಗು ಮತ್ತು ಜೀವ ಅದೊಂದು ಗುಂಪು ವಿಮೆ ಯೋಜನೆ ಪತ್ರವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಇದು. ಇದರಿಂದ ಸಾಕಷ್ಟು ಜನರಿಗೆ ಅನುಕೂಲ ಆಗ್ಬೋದು ಮುಂದೆ. ಯಾಕಂದ್ರೆ ಒಂದು ವಿಚಾರ, ಇಲ್ಲಿ ಸರ್ಕಾರಿ ಶಾಲೆ ಕಲಿತ ಮಕ್ಕಳು ಮಧ್ಯಮ ವರ್ಗದಲ್ಲಿ ಇರ್ತಾರೆ, ಅವರೆಲ್ಲ ತಂದೆ ತಾಯಿ ಕೂಲಿ ಮಾಡೋರು ಇರ್ತಾರೆ, ಅಲ್ಲಿ ಇಲ್ಲಿ
ಅದೇ ಕ- ಮಧ್ಯಮ ವರ್ಗದ ಕಡು ಬಡವರು ಸಿಕ್ಕಾಪಟ್ಟೆ ಇರ್ತಾರೆ, ಅವ್ರಿಗೆ ಅನುಕೂಲ ಆಗುತ್ತೆ, ಒಳ್ಳೆ
ಅನುಕೂಲ ಆಗುತ್ತೆ ಅನುಕೂಲ ಆಗುತ್ತೆ ಸರ್. ಇದರಿಂದ ಭಾಳಷ್ಟು ಜನರು ವಿಜಯಪುರ ಜನ ಇಲ್ಲಿ ವಿಜಯಪುರ ನಗರದಲ್ಲಿ ಸಹಿತ ಎಲ್ಲರೂ ಭಾಳ ಖುಷಿಯಿಂದ ಹೆಮ್ಮೆ ಪಟ್ಟಾರೆ.
ಸರ್, ಮತ್ತೆ ತಾವು ಕೂಡ ಈ ಭಾಗದ ಪ್ರಮುಖವಾಗಿ ತಕ್ಕಂತ ತಾವು ಉದ್ಯಮಿಯಾಗಿದ್ದೀರಿ, ಏನ್ ಅನ್ಸುತ್ತೆ ಸರ್ ಇವತ್ತು ನಿಮ್ಮ ಶಾಲೆಗೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿ?
ಸರ್, ಒಳ್ಳೆಯ ಒಳ್ಳೆಯ ಯೋಜನೆ ಸರ್. ಇಲ್ಲ, ಯತ್ನಾಳ್ ಅವ್ರಿಗೆ ಮೊದಲೇ ಮಾತು ಧನ್ಯವಾದ ಹೇಳ್ತೀನಿ. ಆಮ್ಯಾಗೆ ಈ ಗುಂಪು ವಿಮೆ ಯೋಜನೆ ಮತ್ತು ಬ್ಯಾಗ್ ವಿತರಣೆ ಭಾಳ ಒಳ್ಳೆಯ ಕೆಲಸ. ಸರ್ಕಾರಿ ಶಾಲೆ ಕೊಟ್ಟಿದ್ದಂತೂ ನಂಗೆ ಭಾಳ ತುಂಬ ಸಂತೋಷ ಆಗಿದೆ. ಯತ್ನಾಳ್ ಇದೇ ಥರ ಸೇವೆ ಮಾಡ್ಕೋತಿಲ್ಲ ಅನ್ನೋ ಆಸೆ ಇದೆ.
ಇದು ಆ, ಇಲ್ಲಿಯ ಪ್ರಮುಖರು ಅಂದ್ರೆ ಈ ಭಾಗದ ಇರ್ತಕ್ಕಂಥ ಆ, ಜನಪ್ರತಿನಿಧಿಗಳು ಮತ್ತು ಸಾರ್ವಜನಿಕರಿಗೆ ನಿರಂತರ ಸಹಾಯ ಮಾಡ್ತಕ್ಕಂಥವ್ರು. ಇನ್ನು ಶಿಕ್ಷಣ ಈಗ ಗುರುಗಳಿಗೆ ಕೇಳೋಣ, ಇವತ್ತು ನಿಮ್ಮ ಶಾಲೆಯಲ್ಲಿ ಏನ್ ಅನ್ಸುತ್ತೆ ಸರ್?
ಭಾಳಷ್ಟು ತುಂಬ ಖುಷಿ ಅನ್ನಿಸ್ತದೆ ಸರ್. ನಮ್ಮ ಶಾಲೆಯಲ್ಲಿ ಕಲಿತಕ್ಕಂಥ ಮಕ್ಕಳು ಎಲ್ಲರೂ ಅತ್ಯಂತ ಭಾಳಷ್ಟು ಕಡುಬಡವರು ಇರ್ತಕ್ಕಂಥ ಮಕ್ಕಳು ಸರ್. ಅವರು ಗುಂಪು ವಿಮೆಗೆ ಒಳಪಡಿಸಿರ್ತಕ್ಕಂಥದ್ದು ಅಂದ್ರೆ ಮಕ್ಕಳಿಗೆ ಏನಾದರೂ ಅಪಘಾತ ಆದರೆ ಅವರಿಗೆ ಹಾಸ್ಪಿಟ್ಲ್ ತೋರಿಸ್ತಕ್ಕಂಥದ್ದು ದುಡ್ಡು ಇರಲ್ಲ ಪಾಲಕರಿಗೆ. ಇದು ಗುಂಪು ವಿಮೆಯಿಂದ ಅವರಿಗೆ ಭಾಳಷ್ಟು ಅನುಕೂಲ ಆಗ್ತದೆ, ಅನುಕೂಲಕರವಾಗಿದೆ.
ಅನುಕೂಲಕರವಾಗಿದೆ ಸರ್. ಮೇಡಮ್ ತಾವು ಮುಂದೆ ಬನ್ನಿ.
ಸರ್, ನಮ್ಗೆ ಅತ್ಯಂತ ಖುಷಿಯಾಗಿದೆ. ಯಾಕಂತಂದ್ರೆ ಎಲ್ಲ ವಿಜಯಪುರ ನಗರದ ಎಲ್ಲ ಮಕ್ಳಿಗೂ ತನ್ನ ಮಕ್ಕಳಂತ ತಿಳ್ಕೊಂಡು ಇದು ವಿಚಾರ ಮಾಡಿ ಅವರು ಆ ಪಾಲಿಸಿ ಮಾಡ್ಯಾರಂತ ಅಂದ್ರೆ ಎಷ್ಟೊಂದು ಕಾಳಜಿ ಇರ್ಬೇಕು ಅವ್ರಿಗೆ. ಬರೀ ನಾವು ವಾಹನಕ್ಕೆ ಅಂಥದಕ್ಕೆ ಇಂಥದಕ್ಕೆ ಇನ್ಸೂರೆನ್ಸ್ ನೋಡ್ತೀವಿ, ಆದ್ರೆ ಜೀವ ಇರೋ ಒಂದು ಇದಕ್ಕೆ ಏನೂ ಇಲ್ಲ ಅಂದ್ರೆ ಹೆಂಗೆ ಆಗ್ತದೆ ಅನ್ನೋ ಒಂದು ವಿಚಾರವನ್ನು ಅವ್ರ ತಲೆಯೊಳಗೆ ಇಟ್ಕೊಂಡು ತನ್ನ ಮಕ್ಕಳು ಎಲ್ಲ ಮಕ್ಕಳು ನನ್ನ ಮಕ್ಕಳೇ ಅಂತ ತಿಳ್ಕೊಂಡು ಅವ್ರಿಗೆ ನಿಂತ್ಕೊಂಡು ಮಾಡಿದ್ದಾರೆ.
ಒಂದು ತಂದೆ ತಾಯಿ ಸ್ಥಾನದಲ್ಲಿ ನಿಂತುಕೊಂಡು ಮಾಡಿದ್ದಾರೆ.
ಇದು ಅತ್ಯಂತ ಖುಷಿ ಅನ್ನೋದು, ರೋಮಾಂಚನ ಆಗ್ತದೆ ಸರ್ ಇದೆಲ್ಲ ನೋಡಿ.
ಓಕೆ, ಇದು ಮಕ್ಕಳಿಗೆ ತಂದೆ ತಾಯಿ ಸ್ಥಾನವನ್ನ ನೀಡಿದ್ದಾರೆ ಅಂತಕ್ಕಂಥದ್ದು ಗುರುವಿನ ಅಭಿಪ್ರಾಯ. ಮೇಡಮ್ ಹೇಳಿ ತಾವು.
ವಿದ್ಯಾರ್ಥಿಗಳ ಜೀವ ವಿಮೆಯ ಜೊತೆಯಲ್ಲಿ ಸರ್ ಬ್ಯಾಗ್ಗಳನ್ನ ವಿತರಿಸ್ಯಾರ, ಅದು ಒಂದು ಭಾಳಷ್ಟು ಖುಷಿ ವಿಚಾರ. ಯಾವ ಭೇದ ಭಾವ ಇಲ್ಲದೆ ವಿದ್ಯಾರ್ಥಿ ಅನ್ನೋ ಒಂದು ಮಾನದಂಡವನ್ನು ಇಟ್ಟುಕೊಂಡು ವಿತರಿಸ್ಯಾರಲ್ಲ, ಭಾಳಷ್ಟು ಹೆಮ್ಮೆ ಅನಿಸ್ತೈತಿ. ವಿದ್ಯಾರ್ಥಿ ಯಾವುದೇ ಆ ತೊಂದರೆ ಬರದೇ ಇರಲಿ, ಆದರೆ ಬಂದಂಥ ಸಂದರ್ಭದಲ್ಲಿ ದುಃಖ ಇರ್ತೈತಿ, ಅದ್ರ ಜೊತೆ ಆರ್ಥಿಕವಾಗಿ ಸಹಾಯವನ್ನು ಆ ಕುಟುಂಬಕ್ಕೆ ಮಾಡ್ತಕ್ಕಂಥ ಒಂದು ವಿನೂತನವಾದ ಕಾರ್ಯಕ್ರಮವನ್ನು ಜಾರಿಗೆ ತಂದಂಥ ಮಾನ್ಯರಿಗೆ ನಮ್ಮ ಬಳಗದ ಪರವಾಗಿ ನಾವು ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತೇವೆ.
ಇದಿಷ್ಟು ಶಿಕ್ಷಕರ ಧನ್ಯತಾ ಭಾವವನ್ನು ಅರ್ಪಿಸಿದ್ದಾರೆ. ಒಟ್ಟಿನಲ್ಲಿ ಇಲ್ಲಿರ್ತಕ್ಕಂಥ ಮಕ್ಕಳಿಗೂ ಕೂಡ ಕೆಲವೊಂದು ಮಕ್ಕಳಿಗೆ ಕೇಳೋಣ.
ಆ, ಮಕ್ಕಳೇ, ಏನು ಅನ್ಸುತ್ತೆ ನಿಮಗೆ ಇವತ್ತಿನ ಈ ಆ, ವಿಮೆ ಪಾಲಿಸಿ ಕಾರ್ಯಕ್ರಮ?
ಖುಷಿಯಾಗಿ ಅನಿಸುತ್ತೆ ಸರ್.
ಖುಷಿ ಆಗತ್ತಾ?
ಹಾಂ ಸರ್.
ಮತ್ತೆ ಯಾರು ಮಾಡಿದ್ದಾರೆ ಇದು?
ಬಸವನಗುಡಿ.
ಯಾರು?
ಬಸವನಗೌಡ ಯತ್ನಾಳ್.
ಯತ್ನಾಳ್ ಅವರು. ಯಾರು ಮಾಡಿದ್ದಾರೆ?
ಬಸವನಗೌಡ ಯತ್ನಾಳ್.
ಏನ್ ಅನ್ಸುತ್ತೆ?
ಖುಷಿ ಅನಿಸುತ್ತೆ.
ಖುಷಿ ಅನಿಸ್ತದ? ಇದು ಮಕ್ಕಳಿಗೆ ಆ, ಒಂಥರ ಖುಷಿ ಆಗ್ತಾ ಇದೆ. ಒಟ್ಟಾರೆಯಾಗಿ ಇಂಥ ಯೋಜನೆಗಳು ಮತ್ತು ಒಬ್ಬರು ಶಾಸಕರಾಗಿದ್ದ ಇದ್ದಾಗ ಇಂಥ ಯೋಜನೆಗಳನ್ನು ಮಾಡಿ ಮಾದರಿಯಾಗಿದ್ದರೆ ಒಂದು ಕಡೆ, ಆದರೆ ಬಡ ಮಕ್ಕಳಿಗೆ, ಅತ್ಯಂತ ಕಡು ಬಡವರು ಇರ್ತಕ್ಕಂಥ ಮಧ್ಯಮ ವರ್ಗದ ಮಕ್ಕಳಿಗೆ ಇದು ಆಶಾಕಿರಣವಾಗಿದೆ. ಇಂಥ ಹತ್ತು ಹಲವಾರು ಯೋಜನೆಗಳು ಕರ್ನಾಟಕದಾದ್ಯಂತ ಎಲ್ಲ ಶಾಲೆಗಳಲ್ಲಿ ತಲುಪುವಂತಾಗಲಿ ಅನ್ನೋದು ಸಾರ್ವಜನಿಕ ಮತ್ತು ಜನಾಭಿಪ್ರಾಯವಾಗಿದೆ. ಒಟ್ಟಾರೆಯಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಕಾರ್ಯ ಇವತ್ತಿನಿಂದ ಪ್ರಾರಂಭವಾಗಿದೆ. Sayankala Express, ವಿಜಯಪುರ. ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.